ಗಗನಚುಕ್ಕಿ ಜಲಪಾತೋತ್ಸವವನ್ನು ಸೆಪ್ಟೆಂಬರ್ 13 ಹಾಗೂ 14ರಂದು ವಿಭಿನ್ನವಾಗಿ ವಿಜೃಂಭಣೆಯಿಂದ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಬಳಕೆ ಮುಕ್ತಗೊಳಿಸಿ ಆಚರಿಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿಎಂ ನರೇಂದ್ರಸ್ವಾಮಿ ಹೇಳಿದರು. ಶುಕ್ರವಾರ ಮಳವಳ್ಳಿಯ ಗಗನಚುಕ್ಕಿಯಲ್ಲಿ ಆಯೋಜಿಸಿರುವ ಗಗನಚುಕ್ಕಿ ಜಲಪಾತೋತ್ಸವ ವೇದಿಕೆಯ ಬಳಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಯಿಂದ ಒಟ್ಟು 2.5 ಕೋಟಿ ರು ಅನುದಾನದಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾರ್ವಜನಿಕರಿಗೆ ಗುಣಮಟ್ಟದ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಭೋಜನದ ವಿಷಯದಲ್ಲಿ ಯಾವುದೇ ಲೋಪ ಸಂಭವಿಸದಂತೆ ಸಾಹಿತ್ಯ ಸಮ್ಮೇಳನದ ಮಾದರಿಯಲ್ಲೇ ಊಟದ ವ್ಯವಸ್ಥೆ ಮಾಡಲಾಗುವುದು. ಕಾರ್ಯಕ್ರಮದ ಹಾಕಿರುವ ಮಳಿಗೆ ಹಾಗೂ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಮುಕ್ತವಾಗಿಸುವ ಉದ್ದೇಶದಿಂದ ಪ್ಲಾಸ್ಟಿಕ್ ಬಳಕೆ ಮಾಡದಂತೆ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಗಿದೆ. ನಾಳೆ ಸಂಜೆ 6 ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಮುಖ್ಯಮಂತ್ರಿಗಳು ಈ ಬಾರಿಯ ಗಗನಚುಕ್ಕಿ ಜಲಪಾತೋತ್ಸವ ಕಾರ್ಯಕ್ರಮ ನಡೆಸಲು ಕಳೆದ ಬಾರಿಗಿಂತ ಹೆಚ್ಚಿನ ಅನುದಾನ ನೀಡಿದ್ದಾರೆ. ಕಾರ್ಯಕ್ರಮದ ಜವಾಬ್ದಾರಿಯನ್ನು ಜಿಲ್ಲಾಡಳಿತಕ್ಕೆ ವಹಿಸಲಾಗಿದೆ ಎಂದು ಹೇಳಿದರು. ಲೇಸರ್ ಶೋ ಜಲಪಾತೋತ್ಸವ ನಡೆಯುವ 2 ದಿನಗಳ ಕಾಲವೂ ಲೇಸರ್ ಶೋವನ್ನು ಗಗನಚುಕ್ಕಿಯಲ್ಲಿ ಆಯೋಜಿಸಲಾಗಿದೆ. ಪ್ರತಿದಿನ 12 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ವೇದಿಕೆ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕಲ್ಪಿಸಲು 40 ಕಲಾತಂಡಗಳಿಗೆ ಅವಕಾಶ ನೀಡಲಾಗಿದೆ. ಜಿಲ್ಲೆಯ 4 ಕಾಲೇಜುಗಳು ಈಗಾಗಲೇ ಕಲಾ ಪ್ರದರ್ಶನ ನೀಡಲು ನೋಂದಣಿ ಮಾಡಿಕೊಂಡಿದ್ದಾರೆ ಎಂದು ಹೇಳಿದರು.
2 ದಿನಗಳ ಕಾರ್ಯಕ್ರಮ ಇದು. ನಾವು ಪ್ರತಿ ವರ್ಷದಂತೆ ಜಲಪಾತೋತ್ಸವ ನಾವು ಇಷ್ಟು ಬಾರಿ ಜಲಪಾತದ ಅಂಚಿನಲ್ಲೇ ಮಾಡ್ತಿದ್ವಿ. ಈ ಬಾರಿ ಒಂದು ರಸ್ತೆ ಸಮಸ್ಯೆಯ ಕಾರಣದಿಂದಾಗಿ ಅದನ್ನು ಅದೇ ವ್ಯಾಪ್ತಿನಲ್ಲೇ ಅಲ್ಲಿಂದ ಸ್ವಲ್ಪ 1.5 ಕಿಲೋಮೀಟ್ರ್ ದೂರದಲ್ಲಿ ನಾವು ಇದನ್ನು ಕಾರ್ಯಕ್ರಮನ ಆಯೋಜಿಸಿದ್ವಿ. ಈ ಜಾಗ ಖಾಸಗಿಯವ್ರಿಗೆ ಸೇರಿದ್ದು, ಅವರ ಒಪ್ಪಿಗೆಯನ್ನು ಪಡೆದು ತದನಂತರ ಇಲ್ಲಿಗೆ ಬೇಕಿರ್ತಕ್ಕಂಥ ಪ್ರತಿಯೊಂದು ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿ, ಅದು ಟಾಯ್ಲೆಟಿಂದ ಹಿಡಿದು ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಹಿಡಿದು ಅಡಿಗೆಗೆ ಗುಣಮಟ್ಟದ ನೀರನ್ನು ಒದಗಿಸ್ತಾ ಶುಚಿತ್ವಕ್ಕೆ ಮಹತ್ವವನ್ನು ನೀಡಿ ಹಲವಾರು ಪ್ರವಾಸಿಗರು ಮತ್ತು ಇಲ್ಲಿ ಬರ್ತಕ್ಕಂಥ ಒಂದು ಗಗನಚುಕ್ಕಿಯ ವೀಕ್ಷಣೆ ಮಾಡಲಿಕ್ಕೆ ಬರ್ತಕ್ಕಂಥ ಜನರನ್ನು ಸಂತೈಸಲಿಕ್ಕೆ ನಾವು ಮಾಡಿರ್ತಕ್ಕಂಥ ಊಟದ ವ್ಯವಸ್ಥೆಯಲ್ಲಿ ಗುಣಮಟ್ಟದ ಊಟದ ವ್ಯವಸ್ಥೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಸದಾಕಾಲ ಊಟದ ವ್ಯವಸ್ಥೆಯನ್ನು ನಾವು ಮಾಡಿರ್ತೇವೆ. ಅಂಥ ಸಂದರ್ಭದಲ್ಲಿ ಪ್ರೆಸ್ ಮೀಟಲ್ಲಿದ್ದೀನಿ.
ವಿಶೇಷವಾಗಿ ಯಾವುದೇ ಒಂದು ಲೋಪ ಆಗದ ರೀತಿಯಲ್ಲಿ ನಾವು ಸಾಹಿತ್ಯ ಸಮ್ಮೇಳನದಲ್ಲಿ ಯಾವ ರೀತಿ ಆಹಾರದ ವ್ಯವಸ್ಥೆಯನ್ನು ಮಾಡಿದ್ವೋ ಅದೇ ರೀತಿ ಜವಾಬ್ದಾರಿನ ನಿರ್ವಹಿಸ್ತಾ ಇದ್ವಿ. ಎಲ್ಲ ಕಡೆಯೂ ಒಂದು ಮನವಿಯನ್ನು ಮಾಡಿದ್ದೇವೆ. ಅದು ಮಳಿಗೆಗಳಲ್ಲಿರಲಿ, ಊಟದ ವ್ಯವಸ್ಥೆಯಲ್ಲಿರಲಿ, ಎಲ್ಲೂ ಕೂಡ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡಬಾರ್ದು ಅನ್ನೋಂಥ ತೀರ್ಮಾನದಲ್ಲಿ ನಾವಿದ್ದೀವಿ. ಅದು ನೀರಿನ ಬಾಟ್ಲಿಂದ ಹಿಡಿದು ಯಾವುದೇ ಒಂದು ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು ಅನ್ನೋಂಥ ತೀರ್ಮಾನವನ್ನು ಎಲ್ಲ ಕಡೆ ಮಾಡಿದ್ದೇವೆ. ಇಲ್ಲಿ ಯಾವುದೇ ಅಂಗಡಿ ಮುಗ್ಗಟ್ಟುಗಳವರು ಕೂಡ ಯಾವುದಾದ್ರು ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡ್ರು ಅವರು ಕೂಡ ಪ್ಲಾಸ್ಟಿಕ್ ಮುಕ್ತವಾದಂಥ ವ್ಯಾಪಾರ ವಹಿವಾಟನ್ನು ನಡೆಸಬೇಕು ಅನ್ನೋದನ್ನು ಎಲ್ರಿಗೂ ತಿಳಿಪಡಿಸಿದ್ದೇವೆ. ಇವಾಗ ನಮ್ಮ ಸ್ಟಾಲ್ಗಳಲ್ಲಿ ಬರ್ತಕ್ಕಂಥದ್ರಲ್ಲೂ ಕೂಡ ಯಾರೇ ಯಾವುದೇ ವಸ್ತುಗಳು ತಂದರೂ ಕೂಡ ಪ್ಲಾಸ್ಟಿಕ್ ಕವರ್ ಮತ್ತೊಂದು ಇರತಕ್ಕಂಥದ್ದನ್ನು ನಾವು ಅದನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ವಿಶೇಷವಾಗಿ ನಾಳೆ ಸಂಜೆ ಮಾನ್ಯ ಮುಖ್ಯಮಂತ್ರಿಗಳು 6 ಗಂಟೆಗೆ ಇಲ್ಲಿಗೆ ಆಗಮಿಸಿ ಈ ಒಂದು ಜಲಪಾತೋತ್ಸವ ವೇದಿಕೆ ಕಾರ್ಯಕ್ರಮವನ್ನು ಮತ್ತು ಜಲಪಾತೋತ್ಸವದ ಬೆಳಕಿನ ಚಿತ್ತಾರವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರ ಒಂದು ಬೆಂಬಲದಿಂದಾಗಿ, ಅವರ ಆದೇಶದಿಂದಾಗಿ ಈ ಬಾರಿ ಹೋದ ಬಾರಿಗಿನ್ನ ಸ್ವಲ್ಪ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟು ಇನ್ನಷ್ಟು ಹೊಸತನದ ಜೊತೆಯಲ್ಲಿ ವೈಭವದಿಂದ ಈ ಒಂದು ಜಲಪಾತೋತ್ಸವ ಆಚರಿಸೋದಕ್ಕೆ ನಾನು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳ ಕೋರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮನ್ನಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಜವಾಬ್ದಾರಿಯೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಜಿಲ್ಲಾಡಳಿತ ಇದರ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಒಂದು 3-4 ಬಾರಿ ಇಲ್ಲಿಗೆ ಜಿಲ್ಲಾಡಳಿತ ಈ ಕಾರ್ಯಕ್ರಮದ ಸಜ್ಜುಗೊಳಿಸ್ತಾ ಇರ್ತಕ್ಕಂಥದ್ದನ್ನ ಜವಾಬ್ದಾರಿ ನಿರ್ವಹಣೆ ಮಾಡಿರೋದನ್ನ ನಾನು ಗಮನಿಸಿದ್ದೇನೆ. ಒಗ್ಗೂಡಿದಂಥ ಪ್ರಯತ್ನದಲ್ಲಿ ಬರ್ತಕ್ಕಂಥ ಪ್ರವಾಸಿಗರನ್ನ ಮತ್ತು ಈ ಪ್ರವಾಸಿ ತಾಣದ ಆಕರ್ಷಣೆಯನ್ನು ಹೆಚ್ಚಿಸುವಂಥ ದಿಕ್ಕಿನಲ್ಲಿ ಪ್ರತಿ ವರ್ಷ ಒಂದೊಂದು ಬದಲಾವಣೆಗಳನ್ನು ಇಲ್ಲಿ ತಂದಿದ್ದೇವೆ. ಹೋದ ವರ್ಷ ನಾವು ವ್ಯೂ ಪಾಯಿಂಟ್ ಅರ್ಧಂಬರ್ಧ ಕೆಲಸ ಆಗಿತ್ತು, ಈಗ ಅದನ್ನು ಕಂಪ್ಲೀಟ್ ಮಾಡಿ ಲೈಟಿಂಗ್ ವ್ಯವಸ್ಥೆ ಮಾಡಿ ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಅಲ್ಲಿ ವಾತಾವರಣನ ಬದಲಾವಣೆ ಮಾಡೋದನ್ನು ನೀವು ಇವತ್ತು ಗಮನಿಸ್ಬೋದು. ಇದಾದಮೇಲೆ ನಾವೆಲ್ಲ ಅಲ್ಲಿ ಹೋಗೋಣ ಫಾಲ್ಸ್ ಹತ್ರ.
ಹಾಗೆ ಬೆಳಕಿನ ಚಿತ್ತಾರ ವೈವಿಧ್ಯಮಯವಾಗಿ ಈ ಸಾರಿ ಜನರಿಗೆ ಉಣಬಡಿಸ್ತಕ್ಕಂಥ ಸಂಜೆಯ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೀವಿ. ಲೇಸರ್ ಒಂದು ಆರ್ಟನ್ನು ಕೂಡ ಈ ಸಾರಿ 2 ದಿನ ಪ್ರದರ್ಶನ ಮಾಡೋದಕ್ಕೆ ತಯಾರು ಮಾಡಿ ಇಟ್ಟಿದ್ದೇವೆ. ವಿಶೇಷವಾಗಿ 2 ದಿನ ಕಾರ್ಯಕ್ರಮಗಳಲ್ಲಿ ಮೊದಲನೇ ದಿನದ ಹಲವಾರು ಕಾರ್ಯಕ್ರಮಗಳು ಈಗಾಗಲೇ ನಿಮಗೆಲ್ಲ ಕಾರ್ಡಲ್ಲಿ ಕೊಟ್ಟಿದ್ದೀವಿ, ಅದನ್ನೇನು ನಾನು ವಿವರಣೆ ಕೊಡೋಂಥ ಅವಶ್ಯಕತೆ ಇಲ್ಲ. ಪ್ರತಿದಿನವೂ ಬೆಳಗ್ಗೆ 12 ಗಂಟೆಯಿಂದ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ತನ್ನಷ್ಟಕ್ಕೆ ತಾನೇ ಪ್ರಾರಂಭ ಆಗ್ತದೆ. ಅಂದರೆ 11 ಗಂಟೆಗೆ ಅಂತ ಇಟ್ಕೊಂಡಿದ್ವಿ, ತಡ ಆದ್ರೂ 12ರಿಂದ ಎಲ್ಲ ಕಾರ್ಯಕ್ರಮಗಳು ಅಂದರೆ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಕಲ್ಪಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಗುರುತಿಸಲ್ಪಟ್ಟಂಥ ಹಲವಾರು ತಂಡಗಳಿಗೆ ನಾವು ಅವಕಾಶವನ್ನು ಮಾಡಿದ್ವಿ. ಹಾಗೂ ಹಲವಾರು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಕೂಡ 2 ದಿನಗಳ ಕಾಲ ಈ ವೇದಿಕೆಯನ್ನು ಉಪಯೋಗ ಮಾಡೋದ್ರ ಜೊತೆಗೆ ಅವರ ಒಂದು ಕಲಾ ಪ್ರದರ್ಶನವನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿದೆ.
ಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಶ್ರೀರಂಗಪಟ್ಟಣ ದಸರಾವನ್ನು ಈ ಬಾರಿ ಸೆಪ್ಟೆಂಬರ್ 25ರಿಂದ 28ರವರೆಗೆ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದ್ದು, ಇದರ ಲೋಗೋವನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ಬಿಡುಗಡೆಗೊಳಿಸಿದರು. ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಲೋಗೋ ಬಿಡುಗಡೆಯ ನಂತರ ಮಾತನಾಡಿ, ಈ ಬಾರಿಯ ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮವನ್ನು ಖ್ಯಾತ ಚಲನಚಿತ್ರ ನಿರ್ದೇಶಕ ಹಾಗೂ ನಟ ಟಿಎಸ್ ನಾಗಾಭರಣ ಅವರು ಉದ್ಘಾಟಿಸಲಿದ್ದಾರೆ ಎಂದರು. ಈ ಬಾರಿಯ ಕಾರ್ಯಕ್ರಮಗಳನ್ನು ಸಹ ಉತ್ತಮವಾಗಿ ಸಂಘಟಿಸಲಾಗುವುದು. ಈಗಾಗಲೇ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಸೆಪ್ಟೆಂಬರ್ 25ರಂದು ಉದ್ಘಾಟನೆ ಹಾಗೂ 28ರಂದು ಸಮಾರೋಪ ಸಮಾರಂಭ ನಡೆಯಲಿದೆ ಎಂದರು.
ಸಂಗೀತಕಾರರು, ಚಲನಚಿತ್ರ ರಂಗದಲ್ಲಿ ಅವರದೇ ಆದಂಥ ಅನುಭವ ಇರ್ತಕ್ಕಂಥವ್ರು. ಅವರನ್ನು ಉದ್ಘಾಟನೆಗೆ ಶಾಸಕರು, ಜಿಲ್ಲಾಧಿಕಾರಿಗಳು, ನಾವು ಎಲ್ಲ ಸೇರಿ ಆಹ್ವಾನವನ್ನು ಕೊಟ್ಟಿದ್ದು, ಅವರು ಒಪ್ಪಿದ್ದಾರೆ. ಅದನ್ನು ಸಹ ನಿಮ್ಮ ಮುಂದೆ ನಾನು ಹೇಳ್ತಾ, ಇನ್ನು ಮುಂದುವರೆದು ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ASP ವರ್ಗಾವಣೆ ಅವರ ಅವಧಿ ಮುಗಿದಿದೆ. ಕಳೆದ 6-7 ತಿಂಗಳಿಂದಲೇ ವರ್ಗಾವಣೆಗೆ ಇಲಾಖೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಾನು ಸಹ ಅವರಿಗೆ ಒಂದು 5-6 ತಿಂಗಳು ಮುಂದುವರಿಸಿ ಅಂತ ಹೇಳಿದ್ದೆ ಹೋಮ್ ಮಿನಿಸ್ಟ್ರಿಗೆ, ಮುಂದುವರಿಸಿದ್ರು. ಬಹುಶಃ ಡಿಸೆಂಬರ್ ಗಂಟ ಮುಂದುವರಿಸಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಮಧ್ಯದಲ್ಲಿ ವರ್ಗಾವಣೆ ಬೇರೆ ವರ್ಗಾವಣೆ ಆಗೋ ಸಂದರ್ಭದಲ್ಲಿ ಇದಾಗಿದೆ. ಈ ತಿಮ್ಮಯ್ಯನವ್ರ ವರ್ಗಾವಣೆಗೂ ಗಣಪತಿ ವಿಸರ್ಜನಾ ಸಮಾರಂಭದಲ್ಲಿ ನಡೆದಂಥ ಘಟನೆಗೂ ಸಂಬಂಧ ಇಲ್ಲ.
ಅವರು ಉತ್ತಮವಾದಂಥ ಕೆಲಸವನ್ನು SP ಅವ್ರ ಜೊತೆ ಕೋರ್ಡಿನೇಷನ್ ಮಾಡ್ಕೊಂಡು ಮಾಡಿದ್ದಾರೆ. ಆದರೆ ನಿನ್ನೆ ಅವರು ವರ್ಗಾವಣೆ ಹೊರಗಡೆ ಬಂದಿರೋದ್ರಿಂದ ನಿಮಗೆಲ್ರಿಗೂ ಆ ಥರ ಅನಿಸಿದೆ. ಅದೆಲ್ಲ ಬಿಟ್ಬಿಡಿ ಅದು.
ಇದೇ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಸೇರಿದಂತೆ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು.
ಸದಾ ಒತ್ತಡದಲ್ಲಿರುವ ಪತ್ರಕರ್ತರು ಒತ್ತಡರಹಿತ ಮೆದುಳಿನಿಂದ ಕೆಲಸ ಮಾಡಿದ್ರೆ ಅವರ ಬೆರಳುಗಳಲ್ಲಿ ಅಕ್ಷರಗಳ ಸರಸ್ವತಿ ನಲಿದಾಡುತ್ತಾಳೆ ಎಂದು ಶಾಸಕ ಪಿ ರವಿಕುಮಾರ್ ಗೌಡ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಂಡ್ಯ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಟ್ಟಡಕ್ಕೆ ಲಿಫ್ಟ್ ಅಳವಡಿಸುವ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ರಾಜ್ಯದ ಯಾವ ಪತ್ರಕರ್ತರ ಸಂಘದಲ್ಲೂ ಲಿಫ್ಟ್ ವ್ಯವಸ್ಥೆ ಇಲ್ಲ. ರಾಜಧಾನಿ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲೂ ಲಿಫ್ಟ್ ಇಲ್ಲ. ರಾಜ್ಯದಲ್ಲೇ ಲಿಫ್ಟ್ ಹೊಂದಿದ ಪ್ರಥಮ ಪತ್ರಕರ್ತರ ಸಂಘದ ಎಂಬ ಹೆಗ್ಗಳಿಕೆಗೆ ಮಂಡ್ಯ ಜಿಲ್ಲೆ ಸಾಕ್ಷಿಯಾಗಲಿದೆ ಎಂದು ಹೇಳಿದರು. ಲಿಫ್ಟ್ ಕಾಮಗಾರಿಗೆ 14 ಲಕ್ಷ ತಗುಲಲಿದ್ದು, 5 ಲಕ್ಷ ರು ಬಿಡುಗಡೆ ಮಾಡಿದ್ದೇನೆ. ಉಳಿದ 9 ಲಕ್ಷ ರುಗಳನ್ನು ಪ್ರೀತಿಯಿಂದ ಒದಗಿಸಲಾಗುವುದು. ರಾಜಕಾರಣಿಗಳಿಂದ ತಮಗ ಬೇಕಾದದ್ದನ್ನು ಪಡೆಯಲು ಅದಕ್ಕೆ ಪೂರಕವಾದ ಪ್ರಶ್ನೆ ಕೇಳುವ ಮೂಲಕ ಸವಲತ್ತನ್ನು ಪಡೆಯಲುವ ಚಾತುರ್ಯತೆ ಮಂಡ್ಯ ಪತ್ರಕರ್ತರ ಸಂಘಕ್ಕಿದೆ. ಅವರ ಬೇಡಿಕೆಗೆ ಇಲ್ಲ ಎಂದು ಹೇಳಲು ನನಗೆ ಸಾಧ್ಯವಿಲ್ಲವೆಂದರು.
ಇವತ್ತಿನ ಪತ್ರಕರ್ತರ ಆರಾಮದಾಯಕ ಪ್ರಯಾಣಕ್ಕೆ ಲಿಫ್ಟ್ ಅವಶ್ಯಕತೆ ಇದ್ದಿದ್ದರಿಂದ ಕರ್ನಾಟಕದ ಎಲ್ಲ ಜಿಲ್ಲೆ, ಬೆಂಗಳೂರಿನ ಪತ್ರಕರ್ತರ ಪ್ರೆಸ್ ಕ್ಲಬ್ಬನ್ನು ಸೇರಿ ಪ್ರಥಮವಾಗಿ ಲಿಫ್ಟ್ ಪಡೆದಿರೋ ಏಕೈಕ ಪತ್ರಕರ್ತರ ಭವನ ಅಂದರೆ ನಮ್ಮ ಮಂಡ್ಯ. ಅದಕ್ಕೆ ಭಾಳ ಹೆಮ್ಮೆ ಆಗುತ್ತೆ. ಈವನ್ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲೂ ಕೂಡ ಲಿಫ್ಟ್ ಇಲ್ಲ. ನಾನು ಅಲ್ಲಿಗೆ ಸದಸ್ಯ, ಭಾಳ 25 ವರ್ಷದಿಂದ ಅಲ್ಲಿದ್ದೀನಿ. ಅದು ನನಗೆ ಗೊತ್ತಿರೋದ್ರಿಂದ ಪ್ರಪ್ರಥಮ ಕರ್ನಾಟಕದಲ್ಲೇ ಲಿಫ್ಟ್ ಪಡೆದ ಏಕೈಕ ಪತ್ರಕರ್ತರ ಸಂಘ ಅಂದರೆ ನಮ್ಮ ಮಂಡ್ಯ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಈ ಕೆಲವೊಮ್ಮೆ ಪತ್ರಕರ್ತರ ಭಾಷೆಯಲ್ಲಿದೆ ಫೀಡೆಡ್ ಕ್ವಶನ್ ನೀಡೆಡ್ ಆನ್ಸರ್ ಅಂತ. ಅಂದರೆ ನಿಮಗೆ ಆನ್ಸರ್ ಬೇಕಾದಾಗ ನೀವೇ ಕ್ವಶನನ್ನು ಹೌದಲ್ವಾ, ನೀವು ಊಟಕ್ಕೆ ಹೋಗಿದ್ರಿ ಅಲ್ವಾ ಅಂತ ಕೇಳೋದು ಫೀಡೆಡ್ ಕ್ವಶನ್ ನೀಡೆಡ್ ಆನ್ಸರ್ ಅಂತ. ನಮಗೆ ಹೆಂಗೆ ಬೇಕೋ ಆ ಕ್ವಶನನ್ನು ಕೇಳಿ ರಾಜಕಾರಣಿಗಳ ಹತ್ರ ಅಥವಾ ನಿಮ್ಮ ಮುಂದೆ ಇರೋ ಹತ್ರ ಉತ್ತರ ಪಡೆಯೋದಕ್ಕೆ. ಹಾಗೆ ಎಲ್ಲ ದುಡ್ಡು ಅವರೇ ಹಾಕ್ತಾರೆ ಅಂತ ಪ್ರಶ್ನೆ ಉತ್ತರ ಎಲ್ಲ ಹೇಳಾದ್ಮೇಲೆ ನಾನು feeded and needed everything here ಅನ್ನೋದಕ್ಕೆ ಎಲ್ಲ ಹೇಳಾದ್ಮೇಲೆ ನಾನು ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಎಲ್ಲ ದುಡ್ಡನ್ನು 14 ಲಕ್ಷನೂ ಈಗ 5 ಲಕ್ಷ ರಿಲೀಸ್ ಮಾಡಿದ್ದೀನಿ. ಇನ್ನು 9 ಲಕ್ಷವನ್ನು ಬಿಡುಗಡೆ ಮಾಡ್ತೀವಿ. ಆದರೆ ಪ್ರೀತಿಯಿಂದ ಬಿಡುಗಡೆ ಮಾಡ್ತಾಯಿದ್ದೀವಿ, ಏನದು ಬೇಜಾರು ಮಾಡ್ಕೊಂಡೇನಲ್ಲ ನಮ್ಮ ಪತ್ರಕರ್ತರ ಸಂಘ. ಮತ್ತೊಂದು ಅಂದರೆ ನಿಮಗೆ ಈ ಪತ್ರಕರ್ತರದು ಯಾವಾಗಲೂ ಒತ್ತಡದಲ್ಲಿ ಕೆಲಸ ಮಾಡ್ತೀವಿ. ಯಾವತ್ತು ಮೈಂಡ್ ಫ್ರೆಶ್ ಆಗಿ ಕೆಲಸ ಮಾಡಿದ್ರೆ ಅಕ್ಷರಗಳ ಸರಸ್ವತಿ ಕೈಯಲ್ಲಿ ನಲಿದಾಡ್ತಾಳೆ. ಅದರಿಂದ ನೀವು ಒತ್ತಡರಹಿತವಾಗಿ ಕೆಲಸ ಮಾಡೋದಕ್ಕೆ ನೀವು ಇಲ್ಲೆಲ್ಲಾದರೂ ಈ ಮಂಡ್ಯದಲ್ಲಿ ಬಡವರಿಗೆ ಸೈಟ್ ಹಂಚೋದಕ್ಕೆ, ಮನೆ ಕಟ್ಟೋದಕ್ಕೆ ನಾವು ಜಾಗ ಹುಡುಕ್ತಾ ಇದ್ದೀವಿ. ಸ್ಮಶಾನಕ್ಕೂ ಜಾಗ ಇಲ್ದಂಗೆ ಈ ಅಷ್ಟನ್ನು ಪರಿಸ್ಥಿತಿ ಇದೆ. ನೀವೆಲ್ಲಾದರೂ ಒಂದು ಎಕರೆ ಸುತ್ತಮುತ್ತ ಮಂಡ್ಯ ಸುತ್ತಮುತ್ತ ನಿಮ್ಮ ಕಣ್ಣಿಗೆ ಕಂಡ್ರೆ ಪತ್ರಕರ್ತರಿಗೆ ಅದನ್ನು ಸ್ಯಾಂಕ್ಷನ್ ಮಾಡಿಕೊಡ್ತೀನಿ. ನೀವು ದೊಡ್ಡದಾಗೆ ಅಲ್ಲೊಂದು ಪತ್ರಕರ್ತರ ಇದೆಲ್ಲ ಕಿರಿದು ಕಾರ್ 5 ಕಾರ್ ಬಂದರೆ ಹೋಗೋಕ್ಕಾಗಲ್ಲ, 10 ಕಾರ್ ಬಂದರೆ ಹೋಗೋಕ್ಕಾಗಲ್ಲ. ಆರಾಮಾಗಿ ಕೂತು ರಾತ್ರಿ ಆರಾಮಾಗಿ ಫ್ಯಾಮಿಲಿ ಜೊತೆ ಈಗೇನು ಪ್ರೆಸ್ ಕ್ಲಬ್ ಇದೆ ಆ ಥರ ವಾತಾವರಣದಲ್ಲಿ ಕೂತ್ಕೊಳ್ಳೋ ಥರ, ಆ ಥರ ನಿಮಗೆ ಐಡಿಯಾ ಕೊಟ್ಟಿದ್ದೀನಿ. ಈಗ ಐಡಿಯಾ ಕೊಟ್ಟ ಮೇಲೆ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಬುದ್ಧಿವಂತರು ನೀವು ಇದ್ದೀರಾ ಅಂತ ನನಗೆ ಗೊತ್ತು. ಹುಡುಕಿದ್ರೆ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ. ಅದರಲ್ಲಿ PWDಯಿಂದ ಎಲ್ಲಿಂದನೋ ಒಂದು ಕಟ್ಟಡ ಕಟ್ಟಿ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಪತ್ರಕರ್ತರ ಒಳಿತಿಗೆ ಹಲವು ಸವಲತ್ತುಗಳನ್ನು ಒದಗಿಸುವಲ್ಲಿ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮಾದರಿಯಾಗಿದೆ. ಕ್ಷೇತ್ರದ ಶಾಸಕರು ಸ್ವತಃ ಪತ್ರಕರ್ತರಾಗಿದ್ದವರು ಪತ್ರಕರ್ತರ ಸಂಘದ ಕಾರ್ಯಕ್ರಮಗಳಿಗೆ ಸದಾ ಸಹಕಾರ ನೀಡಿದ್ದಾರೆ ಎಂದು ಮೆಚ್ಚುಗೆಯ ಮಾತುಗಳನ್ನಾಡಿದರು. ಶಾಸಕರು ಭರವಸೆ ನೀಡಿದಂತೆಯೇ ಲಿಫ್ಟ್ಗೆ ಅನುದಾನ ನೀಡಿದ್ದಾರೆ. ಹಾಗೆಯೇ ಪತ್ರಕರ್ತರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದು ಅವರಿಗೆ ಸ್ವಂತ ಸೂರೊದಗಿಸುವ ನಿಟ್ಟಿನಲ್ಲಿ ನಿವೇಶನ ಕೊಡಿಸುವಂತೆ ಮನವಿ ಮಾಡಿದರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯದಲ್ಲಿ ಒಂದು ಮಾದರಿ ಸಂಘ ಆಗಿದೆ. ನಮ್ಮ ಮತ್ತಿಕೆರೆ ಜಯರಾಮ್ ಸರ್ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಕ್ಷೇಮಾಭಿವೃದ್ಧಿ ನಿಧಿ ಇರ್ಬೋದು, ಹೀಗೆ ಹತ್ತಾರು ಕಾರ್ಯಕ್ರಮಗಳನ್ನ ಈ ಸಂಘ ಮಾಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಶಾಸಕರಾದಂತಹ ರವಿಕುಮಾರ್ ಗಣಿಗರವರು ಮೊದಲು ಪತ್ರಕರ್ತರಾಗಿದ್ದರು. ಪತ್ರಕರ್ತರುಗಳ ಎಲ್ಲವೂ ಕೂಡ ಆಗುಹೋಗುಗಳು ಅವರಿಗೆ ಗೊತ್ತಿದೆ. ಅವರು ನಮ್ಮ ಸಂಘದಲ್ಲಿ ಏನೇ ಒಂದು ಕಾರ್ಯಕ್ರಮ ಆದರೂ ಕೂಡ ಉದಾರವಾಗಿ ಸಹಾಯ ನೀಡ್ತಾ ಬಂದಿದ್ದಾರೆ. ಲಿಫ್ಟ್ ಮಾಡ್ಬೇಕಾದ್ರೂ ಕೂಡ ಇದು ಮಾಡಿದ್ವಿ. ಅವರು ಏನೋ ಒಂದು 5 ಲಕ್ಷ ಅಂತ ಅಂತ ಅಂದ್ಕೊಂಡಿದ್ರು. ನಾವು 10 ಲಕ್ಷ ಆಸುಪಾಸು ಆಗುತ್ತೆ ಅಂತ ಹೇಳಿದ್ವಿ. ಅದಕ್ಕೆ ಪೂರ್ಣ ಮನಸ್ಸಿಂದ ಅವರು ಒಪ್ಕೊಂಡ್ರು. ಹಾಗೆ ತಮಗೆ ಶಾಸಕರಿಗೆ ಒಂದೆರಡು ಬೇಡಿಕೆ ಇಡ್ತೀವಿ ನಾವು. ನಮ್ಮ ಪತ್ರಕರ್ತರ ಸಂಘದ ಮುಂಭಾಗದ ರಸ್ತೆ, ಇಲ್ಲಿ 3 ಪಕ್ಷದವರು ಮತ್ತು ಎಲ್ಲರೂ ಕೂಡ ಪತ್ರಿಕಾಗೋಷ್ಠಿ ನಡೆಸ್ಬೇಕಾದ್ರೆ ಇಲ್ಲಿಗೆ ಬರ್ತಾರೆ. ಇವಾಗ ಎಲ್ಲ ಕಡೆಯೂ ಕೂಡ ತಾವು ಮಂಡ್ಯ ಜಿಲ್ಲಾ ಕ್ಷೇತ್ರದಲ್ಲಿ ಒಂದು ಮಾದರಿ ಕೆಲಸ ಮಾಡ್ತೀರಿ, ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದೀರಿ. ಇವಾಗ ನಮ್ಮ ಶಾಸಕರು ಏನು ಕೆಲಸ ಮಾಡ್ತಾರೆ ಅಂತ ನೋಡ್ಬೇಕಾದ್ರೆ ನಮ್ಮ ಸಂಘಕ್ಕದಲ್ಲೂ ಕೂಡ ಒಂದು ಸಿಮೆಂಟ್ ರಸ್ತೆನ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊತೀವಿ. ಹಾಗೆ ನಮ್ಮ ಪತ್ರಕರ್ತರು, ಮಂಡ್ಯ ನಗರದಲ್ಲಿರ್ತಕ್ಕಂಥ ಪತ್ರಕರ್ತರು ಆರ್ಥಿಕವಾಗಿ ಭಾಳ ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಭವಿಷ್ಯದಲ್ಲಿ ಏನು ಭವಿಷ್ಯ ಹೀಗೆ ಅಂತ ಹೇಳೋಕ್ಕಾಗ್ತಾಯಿಲ್ಲ. ಅವ್ರಿಗೆ ಒಂದು ನಿವೇಶನವನ್ನು ಕೂಡ ಶಾಸಕರು ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಕೇಳ್ಕೊತೀನಿ. ಸಂಘದ ಜೊತೆ ಅವರು ಯಾವಾಗಲೂ ಕೂಡ ಇರಬೇಕು ಅಂತೇಳಿ ನಮ್ಮ ಸಂಘದ ಎಲ್ಲ ಸದಸ್ಯರ ಪರವಾಗಿ ನಾನು ಅವ್ರ ಹತ್ರ ಕೇಳ್ಕೊತೀನಿ. ನನಗೆ ಅವಕಾಶ ಕೊಡಿದಂತಹ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ.
ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ಮಾತನಾಡಿ, ರವಿಕುಮಾರ್ ಅವರು ಶಾಸಕರಾಗುವ ಮೊದಲು ಪತ್ರಕರ್ತರಾಗಿದ್ದವರು. ಅವರನ್ನು ನಮ್ಮ ವೃತ್ತಿ ಬಾಂಧವರು ಎಂದು ಕರೆಯಲು ಹೆಮ್ಮೆಯಿದೆ. ಹಲವು ಪ್ರಥಮಗಳಲ್ಲಿ ಮಂಡ್ಯ ಜಿಲ್ಲೆ ಮೊದಲಿದ್ದು, ಆ ನಿಟ್ಟಿನಲ್ಲಿ ಪತ್ರಕರ್ತರ ಶಾಸಕರು ಸ್ಪಂದಿಸಲಿದ್ದಾರೆ ಎಂಬ ನಿರೀಕ್ಷೆಯಿದೆ ಎಂದು ಹೇಳಿದರು. ಕಳೆದ ಪತ್ರಕರ್ತರ ಕಾರ್ಯಕ್ರಮದಲ್ಲಿ ಲಿಫ್ಟ್ ಬೇಡಿಕೆ ಸಲ್ಲಿಸಿದ್ದು, ಯಾವುದೇ ಯೋಚನೆ ಮಾಡದೆ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದರು. ಅದರಂತೆ ಶೀಘ್ರವಾಗಿ ಲಿಫ್ಟ್ ಕಾಮಗಾರಿ ಮಾಡಿಸಲು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಗೆ ಸೂಚನೆಯನ್ನೂ ನೀಡಿದ್ದಾರೆ ಎಂದು ತಿಳಿಸಿದರು.
ಶಾಸಕರು ಅನ್ನೋದಕ್ಕಿಂತ ಹೆಚ್ಚಿಗೆ ಮೊದಲು ನಮ್ಮ ವೃತ್ತಿ ಬಾಂಧವರು. ಹಾಗಾಗಿ ಅವ್ರಿಗೂ ನಮ್ಮ ಈ ಪತ್ರಕರ್ತರ ಸಂಘದ ಬಗ್ಗೆ, ಪತ್ರಕರ್ತರ ಬಗ್ಗೆ ವಿಶೇಷ ಕಳಕಳಿ ಮತ್ತು ಕಾಳಜಿ ಇದೆ. ಹಾಗಾಗಿ ಅವರು ಶಾಸಕರಾಗೋದಕ್ಕಿಂತ ಮುಂಚೆ ಪತ್ರಕರ್ತರಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಕಳೆದ ಸಮಾರಂಭದಲ್ಲಿ ಸನ್ಮಾನ್ಯ ಚಲುವರಾಯಸ್ವಾಮಿಯವರ ಒಟ್ಟಿಗೆ ಶಾಸಕರು ಕೂಡ ಈ ನಮ್ಮ ಸಭಾಂಗಣದಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಲಿಫ್ಟ್ನ ಬೇಡಿಕೆ ಸಲ್ಲಿಸಿದ್ವಿ. ಅವರು ಹಿಂದೂ ಮುಂದೆ ನೋಡಿಲ್ಲ, ನಾನು ನನ್ನ ಅನುದಾನದಲ್ಲಿ ಲಿಫ್ಟನ್ನು ಅಳವಡಿಕೆ ಮಾಡಿಕೊಡೋ ಜವಾಬ್ದಾರಿ ನಂದು ಅಂತೇಳಿ ಅವತ್ತೇ ವಾಗ್ದಾನ ನೀಡಿದ್ರು. ಅದರಂತೆ ಅವರು ವಿದೇಶ ಪ್ರವಾಸ ಮುಗಿಸಿ ಬಂದ ತಕ್ಷಣವೇ ಈ ಕಾರ್ಯಕ್ರಮವನ್ನು ಶಂಕುಸ್ಥಾಪನೆಯನ್ನು ಇಟ್ಕೊಳ್ಳೋಣ, ಆದಷ್ಟು ಬೇಗ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಲಿಫ್ಟ್ ಇನ್ಸ್ಟಾಲೇಷನ್ ಆಗಲಿ ಅಂತೇಳಿ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಈಗ ನಾವು ಅವರು ನಮ್ಮ ಒಂದು ಸಂಘದ ಅಭಿವೃದ್ಧಿಯ ನಿಟ್ಟಿನಲ್ಲಿ ನಮ್ಮ ಒಟ್ಟಿಗೆ ಕೈ ಜೋಡಿಸಿ ಸಹಕಾರ ನೀಡ್ತಾ ಇರುವಂಥ ಸಂಬಂಧ ಅವರಿಗೆ ನಾವು ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸಿ.
ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು, ಸಂಘದ ಮಾಜಿ ಅಧ್ಯಕ್ಷರಾದ ಚೈತನ್ಯಕುಮಾರ್, ಕೆಸಿ ಮಂಜುನಾಥ್, ಬಿಪಿ ಪ್ರಕಾಶ್, ನವೀನ್ ಚಿಕ್ಕಮಂಡ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆನಂದ್, ರಾಜ್ಯ ಸಮಿತಿ ಸದಸ್ಯ ಮಂಜುನಾಥ್, ನಿರ್ಮಿತಿ ಕೇಂದ್ರ ಯೋಜನಾ ನಿರ್ದೇಶಕ ಜಯಪ್ರಕಾಶ್ ಇದ್ದರು.
ಮಂಡ್ಯ ನಗರದ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ 2.50 ಕೋಟಿ ರೂಪಾಯಿ ಲೆಕ್ಕ ನೀಡಿ ಜಿಲ್ಲೆಯ ಜನತೆಯ ಬಹಿರಂಗ ಕ್ಷಮೆ ಯಾಚಿಸಲಿ ಎಂದು ಜಿಲ್ಲಾ ಯುವ ಪರಿಷತ್ತಿನ ಅಧ್ಯಕ್ಷ ಕಾರಸವಾಡಿ ಮಹದೇವು ಆಗ್ರಹಿಸಿದರು. ಮಂಡ್ಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ 13ರಂದು ಮಂಡ್ಯ ಜಿಲ್ಲೆಗೆ ಕಸಾಪ ರಾಜ್ಯಾಧ್ಯಕ್ಷ ಡಾ ಮಹೇಶ್ ಜೋಶಿ, ಹಿರಿಯ ಸಾಹಿತಿ ಎಚ್ಎಸ್ ಮುದ್ದೇಗೌಡ ಅವರ ಖಾಸಗಿ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸುವ ಸಲುವಾಗಿ ಮಂಡ್ಯಕ್ಕೆ ಆಗಮಿಸುತ್ತಿದ್ದು, ಮೊದಲು ಕ್ಷಮೆ ಕೋರಬೇಕು ಎಂದು ಒತ್ತಾಯಿಸಿದರು. ಅವರು ತಮ್ಮ ಸರ್ವಾಧಿಕಾರಿ ಧೋರಣೆಯಿಂದ ಮಂಡ್ಯ ಜಿಲ್ಲೆಯ ಜನತೆಗೆ ಅವಮಾನವಾಗುವ ರೀತಿ ನಡೆದುಕೊಂಡಿದ್ದಲ್ಲದೆ, ಸಮ್ಮೇಳನದ ಜಿಲ್ಲಾ ಸಂಚಾಲಕರಿಂದ ಜಿಲ್ಲಾ ಕಸಾಪ ಪದಾಧಿಕಾರಿಗಳನ್ನು ತೀರ ಕೆಟ್ಟ ರೀತಿಯಲ್ಲಿ ನಡೆಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಸ್ಮರಣ ಸಂಚಿಕೆ ಬಿಡುಗಡೆ ಸಮಾರಂಭಕ್ಕೆ ಗೈರು ಹಾಜರಾಗಿದ್ದ ಮಹೇಶ್ ಜೋಶಿ ಇದೀಗ ಖಾಸಗಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನೇ ವಹಿಸಲು ಮುಂದಾಗಿದ್ದಾರೆ. ಅವರು ಜಿಲ್ಲೆಯ ಜನರ ಕ್ಷಮೆ ಕೋರದಿದ್ದರೆ ಪ್ರತಿಭಟನೆಯ ಬಿಸಿ ಮುಟ್ಟಿಸಲಾಗುವುದು ಎಂದು ಎಚ್ಚರಿಸಿದರು.
ಕಳೆದ ಡಿಸೆಂಬರ್ ತಿಂಗಳಲ್ಲಿ ನಡೆದಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸಂದರ್ಭ ಆದ ನಂತರ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಜೋಶಿಯವರ ಸರ್ವಾಧಿಕಾರಿ ಧೋರಣೆಗಳು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ಜನರು ಒಗ್ಗೂಡಿ ಯಶಸ್ವಿಯಾಗಿ ನಡೆಸ್ಕೊಟ್ರು. ಆನಂತರ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಿಗರ ಮೇಲೆ, ಸಮಸ್ತ ನಾಗರಿಕರಿಗೆ ಅವಮಾನ ಆಗೋ ರೀತಿ, ಜಿಲ್ಲೆಗೆ ಅವಮಾನ ಆಗೋ ರೀತಿ ಅನೇಕ ಸಂದರ್ಭಗಳಲ್ಲಿ ಜಿಲ್ಲೆಯ ಜನರನ್ನು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರುಗಳನ್ನು, ಪದಾಧಿಕಾರಿಗಳನ್ನು, ಆ ಸಮ್ಮೇಳನಕ್ಕೆ ದುಡಿದಂಥ ಸಂಚಾಲಕರಿಂದ ಹಿಡಿದು ಇಡೀ ಕಾರ್ಯಕಾರಿ ಮಂಡಳಿಯ, ಜಿಲ್ಲೆಯ ಕಾರ್ಯಕಾರಿ ಮಂಡಳಿಯ ಪದಾಧಿಕಾರಿಗಳನ್ನು ಅವಮಾನಗೊಳಿಸಿ ಅತ್ಯಂತ ಕೆಟ್ಟ ರೀತಿ ನಡ್ಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಇದುವರೆಗೂ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ರಾಜ್ಯ ಸಾಹಿತ್ಯ ಪರಿಷತ್ತಿಗೆ ಪಡ್ಕೊಂಡಂಥ 2.5 ಕೋಟಿ, ಅಂದರೆ 2.5 ಕೋಟಿ ಅನುದಾನಕ್ಕೆ ಈ ತನಕ ಲೆಕ್ಕ ಕೊಟ್ಟಿಲ್ಲ. ಜೊತೆಗೆ ನಮ್ಮಗಳ ಮೇಲೆ ಯಾರು ಸತ್ಯವನ್ನು ಹೇಳ್ತಾರೆ, ಯಾರು ಅವರ ವಿರುದ್ಧ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ, ಯಾರು ಅವ್ರ ವಿರುದ್ಧ RTIನಲ್ಲಿ ವಿಚಾರಗಳನ್ನು ಕೇಳ್ತಾರೆ, ಅವರೆಲ್ಲರ ಮೇಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ನಮ್ಮೆಲ್ಲರ ಹಣವನ್ನು ದುರುಪಯೋಗ ಮಾಡಿಕೊಂಡು ವಕೀಲರ ಮೂಲಕ ನಮಗೆ ಮೊಕದ್ದಮೆಗಳನ್ನು, ನೋಟಿಸ್ಗಳನ್ನು ಕಳಿಸ್ತಕ್ಕಂಥ ಒಂದು ದುರ್ನಡತೆಯನ್ನು ಮಹೇಶ್ ಜೋಶಿ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ 2 ಬಾರಿ ಬೆಲ್ಲದಾರತಿಯ ಸಭೆಗೆ ಬರ್ತಾರೆ ಅಂತ ಗೊತ್ತಾಯಿತು. ಆ ಸಂದರ್ಭದಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡಿದ್ವಿ, ತಮ್ಮ ಮೂಲಕ ಆ ಮಾಹಿತಿ ಗೊತ್ತಾಯಿತು, ಬರಲಿಲ್ಲ. ಮೊನ್ನೆ ಬೆಲ್ಲದಾರತಿ ಸ್ಮರಣ ಸಂಚಿಕೆ ಬಿಡುಗಡೆ ಸಮಾರಂಭಕ್ಕೆ ಬರ್ತಾರೆ ಅಂತ ಗೊತ್ತಾಯಿತು. ಅವತ್ತು ಕೂಡ ನಾವಿಲ್ಲಿ ತಮ್ಮ ಮೂಲಕ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅವನಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ವಿ. ಆದರೂ ಕೂಡ ಇವತ್ತು ಮತ್ತೆ ನಾಳಿದ್ದು 13ನೇ ತಾರೀಕು ನಾಳೆ ಮಂಡ್ಯದಲ್ಲಿ ನಡೀತಾ ಇರ್ತ ಗಾಂಧಿ ಭವನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಅಂತೇಳಿ ನಮಗೆ ಆಹ್ವಾನ ಪತ್ರಿಕೆಯ ಮಾಹಿತಿ ಸಿಕ್ಕಿದೆ. ಇದನ್ನು ನಾವು ಖಂಡಿಸ್ತೇವೆ. ಆ ದಿನ ಏನು ಹಿಂದೆ ನಿರ್ಧಾರ ಮಾಡಿದ್ವಿ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಮಂಡ್ಯ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕನ್ನಡ ಮನಸ್ಸುಗಳು, ನಮ್ಮೆಲ್ಲ ಸಂಘಟನೆಗಳು ಬದ್ಧರಾಗಿದ್ದೇವೆ. ಮಹೇಶ್ ಜೋಶಿ ನಾಳೆ ಕಾರ್ಯಕ್ರಮಕ್ಕೆ ಬರೋದೇ ಆದರೆ ಅವರಿಗೆ ಪ್ರತಿಭಟನೆಯ ಆ ಬಿಸಿಯನ್ನು ಮುಟ್ಟಿಸ್ತೇವೆ. ಯಾವ ರೀತಿ ಪ್ರತಿಭಟನೆ ಆದರೂ ಕೂಡ ಆಗಬಹುದು. ಆ ಮೂಲಕ ಆತನಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮೊದಲು ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕವನ್ನು ಕೊಡಪ್ಪ, ಬಹಿರಂಗವಾಗಿ ಮಂಡ್ಯ ಜಿಲ್ಲೆಯ ಸಮಸ್ತರನ್ನು ಏನು ಅವಮಾನ ಮಾಡಿದೆಯಾ, ಯಾವ ರೀತಿ ವ್ಯತಿರಿಕ್ತವಾದ ಹೇಳಿಕೆಗಳು ನೀಡೋ ಮೂಲಕ ಅವರ ಮನಸ್ಸಿಗೆ ನೋವುಂಟಾಗೋ ಮೂಲಕ ಮಂಡ್ಯದ ಜನರನ್ನು, ಮಂಡ್ಯದ ನೆಲದಲ್ಲಿ ಕಟ್ಟಿಕೊಟ್ಟಂಥ ಸಮ್ಮೇಳನ ಇವತ್ತು ವಿಶ್ವದಗಲಕ್ಕೆ ಹೆಸರಾಗಿದೆ. ಆ ಜನರಿಗೆ ಅವಮಾನ ಮಾಡಿದ್ಯಾ, ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಿ ಆ ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಇದೊಂದು ಸಾಹಿತ್ಯ ಪರಿಷತ್ ಅನ್ನತಕ್ಕಂಥದ್ದು ಒಂದು ಸಾರ್ವಜನಿಕ ಸಂಸ್ಥೆ.
ಇದೊಂದು ಸಮಾಜದ ಒಂದು ಆಸ್ತಿ. ಈ ಆಸ್ತಿಯಲ್ಲಿ ನೀವು ಅಧಿಕಾರ ವಹಿಸ್ಕೊಂಡ ಮೇಲೆ ನೀವೇನೆಲ್ಲ ಅನಾಚಾರಗಳನ್ನ ಮಾಡಿದ್ದೀರಿ. ಇವತ್ತು ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಜವಾಬ್ದಾರಿ ವಹಿಸಿಕೊಂಡು ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಾವು ನಿರ್ವಹಣೆ ಮಾಡಿದ್ದೀವಿ. ನೀವು ಯಾವತ್ತಾದರೂ ಬಂದು ನೀವೇನಾದರೂ ಕೂಡ ಒಂದು ಕೃತಜ್ಞತಾ ಸಭೆಯನ್ನು ಮಾಡಿದ್ರ ನೀವು? ಬಹುಶಃ ನಾನು ಅಂದ್ಕೊಂಡಿದ್ದೀನಿ, ನೀವು ಮಂಡ್ಯಕ್ಕೆ ಬಂದಾಗಲೇ ನಿಮ್ಮ ದರ್ಪ, ನಿಮ್ಮ ಅಧಿಕಾರ, ನಿಮ್ಮ ಅಹಂಕಾರ ಏನು ಅನ್ನೋದು ನಮಗೆ ಗೊತ್ತು. ನೀವು ಬರುವಾಗಲೇ ಹೇಳಿದ್ರಿ, ನಾನು ಸಂತ ಶಿಶುನಾಳ ಶರೀಫರ ಗುರುಗಳಾದಂತಹ ಗುರುಗೋವಿಂದ ಭಟ್ಟರ ಮರಿಮೊಮ್ಮಗ ಅನ್ನುವಂಥ ದುರಹಂಕಾರದ ಮಾತನ್ನು ಹೇಳಿದ್ರಿ ನೀವು. ಸ್ವಾಮಿ, ನೀವು ಯಾವತ್ತೂ ಕೂಡ ಅಂಥ ಪುಣ್ಯಾತ್ಮನ ಹೆಸರು ಹೇಳುವಂಥ ಯೋಗ್ಯತೆ ಅರ್ಹತೆ ನಿಮಗಿಲ್ಲ ಸ್ವಾಮಿ. ಕಾಗೆ ಮರಿ ಕೋಗಿಲೆ ಆಗಬಲ್ಲದೆ, ಆಡಿನ ಮರಿ ಆನೆ ಆಗಬಲ್ಲದೆ, ಸೀಳು ನಾಯಿ ಸಿಂಹದ ಮರಿ ಆಗಬಲ್ಲದೆ, ಅರಿವು ಆಚಾರ ಸಜ್ಞಾನವಿಲ್ಲದೆ ನಾಮವನ್ನು ಒದ್ದುಕೊಂಡು ತಿರುಗುವ ಗಾವಿಲರ ಮುಖವನ್ನು ನೋಡಲಾಗುವುದೋ ಅಮುಗೇಶ್ವರ ಅಂತೇಳಿ ಅಮ್ಮುಗರಾಯಮ್ಮ 12ನೇ ಶತಮಾನದಲ್ಲಿ ಹೇಳ್ತಾಳೆ. ಅಂಥ ಪುಣ್ಯ ಪುರುಷರ ಹೆಸರೇಳಿಕೊಂಡು ನೀವು ಮಂಡ್ಯಕ್ಕೆ ಬಂದಂಥವ್ರು ಏನೆಲ್ಲ ಅವಾಂತರಗಳನ್ನ ಮಾಡಿದ್ರಿ ಸ್ವಾಮಿ.
ಗೋಷ್ಠಿಯಲ್ಲಿ ಮಂಡ್ಯ ತಾಲೂಕು ಕಸಾಪ ಮಾಜಿ ಅಧ್ಯಕ್ಷ ಸುಂಡಹಳ್ಳಿ ಮಹೇಶ್, ಮಾಜಿ ಉಪಾಧ್ಯಕ್ಷ ಎಸ್ ಮಂಜು, ರಾಜ್ಯ ಬೀದಿ ನಾಟಕಗಳ ಒಕ್ಕೂಟದ ರಾಜ್ಯ ಖಜಾಂಚಿ ಶೇಖರ್ ಹನಿಯಂಬಾಡಿ, ಕಸಾಪ ಅಜೀವ ಸದಸ್ಯ ಕೀಲಾರ ಸುರೇಶ್ ಇದ್ದರು.
ನುಡಿಭಾರತಿ ಸೌಹಾರ್ದ ಸಹಕಾರಿ ಸಂಘದ 5ನೇ ವಾರ್ಷಿಕ ಮಹಾಸಭೆಯನ್ನು ಸೆಪ್ಟೆಂಬರ್ 14ರ ಬೆಳಿಗ್ಗೆ 11 ಗಂಟೆಗೆ ನುಡಿಭಾರತಿ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಎಲ್ ಬಸವೇಗೌಡ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘದಲ್ಲಿ 160 ಮಂದಿ ಷೇರುದಾರ ಸದಸ್ಯರಿದ್ದು 280 ಷೇರುಗಳಿಗೆ ಷೇರುದಾರರಾಗ ಇಚ್ಛೆಯುಳ್ಳ ಆಸಕ್ತರು ಸದಸ್ಯರಾಗಬಹುದು ಎಂದರು. ಅಂದು ಕಾರ್ಯಕ್ರಮವನ್ನು ಮನ್ಮುಲ್ ಅಧ್ಯಕ್ಷ ಉಮ್ಮಡಹಳ್ಳಿ ಶಿವಕುಮಾರ್ ಉದ್ಘಾಟಿಸಲಿದ್ದು, ಸಂಘದ ಷೇರುದಾರ ಸದಸ್ಯರನ್ನು ಅಭಿನಂದಿಸಿ 160 ಸದಸ್ಯರಿಗೆ 300 ರುಗಳಂತೆ ಷೇರು ಡಿವಿಡೆಂಟ್ ಅನ್ನು ಬಹುಮಾನವಾಗಿ ವಿತರಣೆ ಮಾಡಲಿದ್ದಾರೆ ಎಂದು ಹೇಳಿದರು. ಜಿಲ್ಲಾ ಸೌಹಾರ್ದ ಸಹಕಾರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಟಿಬಿ ಗುರುರಾಜ ಶೆಟ್ಟಿ, ಉಪಾಧ್ಯಕ್ಷ ಸಿದ್ದಲಿಂಗಯ್ಯ ಉಪಸ್ಥಿತರಿರಲಿದ್ದು, ಮುಖ್ಯ ಅತಿಥಿಗಳಾಗಿ ಕರಾಸೌ ಸಂಸ ಪ್ರಾಂತೀಯ ಅಧಿಕಾರಿ ಗುರುಪ್ರಸಾದ್, ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಬಲರಾಮು, ಚಂದ್ರಶೇಖರಯ್ಯ ಭಾಗವಹಿಸಲಿದ್ದಾರೆ. ಸಂಘದ ಅಧ್ಯಕ್ಷ ಎಎಲ್ ಬಸವೇಗೌಡ ಅಧ್ಯಕ್ಷತೆ ವಹಿಸುವರು ಎಂದು ವಿವರಿಸಿದರು.
ಪ್ರಾರಂಭ ಮಾಡಿದ್ದೀವಿ. ಕಳೆದ ಸಾಲಿನಲ್ಲಿ ಸಹ ಇದಕ್ಕೆ ಒಂದು ಶ್ರೇಷ್ಠ ಪ್ರಶಸ್ತಿಯನ್ನು ಸಹ ಕೊಟ್ಟಿದ್ದಾರೆ. ಅಂತಂದರೆ ಮಂಡ್ಯ ಜಿಲ್ಲೆ ಒಳಗೆ ನುಡಿಭಾರತಿ ಸೌಹಾರ್ದ ಸಹಕಾರ ಸಂಘ ಶ್ರೇಷ್ಠವಾದಂಥ ಗುರಿಯನ್ನು ಏನು ಇದೆಯೋ ಅದನ್ನು ಗುರಿಯನ್ನು ನಾವು ತಲುಪಿದ್ದೀವಿ. ಎಲ್ಲ ವಿವರಣೆಗಳನ್ನು ಸಹ ತಾವು ತಮಗೆ ಈ ಪತ್ರದೊಡನೆ ಲಗತ್ತಿಸಿ ಕಳಿಸ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳು ಏನಾದ್ರು ಇದ್ದರೆ ದಯವಿಟ್ಟು ತಾವು ತಿಳಿಸ್ತಕ್ಕಂಥದ್ದು. ಮತ್ತು ಈ ಸೌಹಾರ್ದದಲ್ಲಿ ನಾವು ಸಾಲ, ಪಿಗ್ಮಿ, RD ಏನೇನು ಸೌಹಾರ್ದಗಳ ಈ ಬೆಳವಣಿಗೆ ಇದೆಯೋ ಅವೆಲ್ಲವನ್ನೂ ಸಹ ನಾವು ಇದರಲ್ಲಿ ಅಳವಡಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ವಾಹನಗಳಿಗೆ ಸೌಲಭ್ಯ. ಮತ್ತು ಇತ್ತೀಚೆಗೆ ಸರ್ಕಾರದಿಂದ ಸಹ ನಮಗೆ ಈ ಎಲ್ಲ ಏನು ವಾಹನಗಳಿಗೆ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಒಂದು ಸೌಲಭ್ಯವನ್ನು ಸಹ ಕೊಟ್ಟಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಸಹ ಪಡ್ಕೋಬೋದು. ಇದೇನು ಒಬ್ಬರೇ ಇಬ್ಬರು ಅಂತಕ್ಕಂಥದ್ದೇನು ನಿಬಂಧನೆ ಏನೂ ಇಲ್ಲ, ಎಲ್ಲರೂ ಸಹ ಪಡ್ಕೋಬೋದು. ಇದರ ಬೆಳವಣಿಗೆಯಾಗಿ ನಾವು ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಏನು ಅಂತಕ್ಕಂಥದ್ದನ್ನು ನಾವು ನಿಮಗೆ ಈ ಪತ್ರದಲ್ಲಿ ತಿಳಿಸಿದ್ದೀವಿ. ದಯವಿಟ್ಟು ಇದೇ ಭಾನುವಾರ 14ನೇ ತಾರೀಕು ಒಂದು ಸಮಾರಂಭವನ್ನು ನಾವು ಏನು ಡಿವಿಡೆಂಡನ್ನು ಹಂಚುತ್ತಾ ಇದ್ದೀವಿ, ಅದರ ಒಂದು ಕಾರ್ಯಕ್ರಮವನ್ನು ಸಹ ನುಡಿಭಾರತಿ ಸಮುದಾಯ ಭವನದಲ್ಲಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಸಹ ಪತ್ರಕರ್ತರು ಅಲ್ಲಿಗೆ ಆಗಮಿಸ್ತೀರಿ ಅಂತ ಭಾವಿಸ್ಕೊಂಡಿರ್ತೀವಿ. ಆ ಸಂದರ್ಭದಲ್ಲಿ ಡಿವಿಡೆಂಡು ಮತ್ತು ನಾವು ನಮ್ಮದೊಂದು ಕೆಲವು ಚಟುವಟಿಕೆಗಳನ್ನು ಸಹ, ಯಾರು ಪಿಗ್ಮಿಯನ್ನು ಅತಿ ಹೆಚ್ಚಿಗೆ ಕಟ್ತಾರೆ, ಯಾರು ನಮಗೆ ಶ್ರೇಷ್ಠ ಅಂತ ಕಾಣಿಸ್ತಾರೆ, ಪಿಗ್ಮಿ ಕಟ್ಟಿರ್ತಕ್ಕಂಥದ್ದು, RD ಕಟ್ಟಿರ್ತಕ್ಕಂಥ ಅವರಿಗೆಲ್ಲವನ್ನೂ ಸಹ ಗೌರವಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಹ ನಾವು ಇಟ್ಕೊಂಡಿದ್ದೀವಿ. ಸಮಸ್ಯೆಯ ಜೊತೆಯಲ್ಲಿ ಏನಪ್ಪ ಅಂತಂದರೆ ನಮಗೊಂದು ಆಸೆನೂ ಸಹ ಇದೆ, ಪತ್ರಕರ್ತರನ್ನು ಸದಸ್ಯರಾಗಿ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಆಸೆನೂ ಸಹ ಇದೆ. ಆಸಕ್ತರು ಯಾರಿಗೆ ನಿಮಗೆ ಆಸಕ್ತತೆ ಇದೆ, ದಯವಿಟ್ಟು ಅವರು ಶೇರನ್ನು ಏನು ನಿಬಂಧನೆಗಳು ನಮ್ಮ ನಿಬಂಧನೆಗಳೊಳಗೆ ಪಟ್ಟಿ ಅವರು.
ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಪಿಸಿ ಅರುಣ್ಕುಮಾರ್, ಸಿಇಒ ಡಿಎಸ್ ರಂಜಿತ್ ಕುಮಾರ್, ನಿರ್ದೇಶಕರಾದ ಎಂಎಸ್ ರಘು, ಸುರೇಶ್, ಸದಸ್ಯರಾದ ಅರುಣ್, ಶಿವನಂಜಪ್ಪ ಇದ್ದರು.